ಆಮೇಲೆ ತಂದೆ ಎಷ್ಟು ಕ್ಯಾಲ್ಕುಲೇಟಿವ್ ನೋಡಿ, ನಾವು ರಪ ರಪ ಅಂತ ಖರ್ಚು ಮಾಡ್ತೀವಲ್ಲ, ಅವ್ರುಗಳು ಖರ್ಚು ಮಾಡುವಾಗ ಒಂದು ಹತ್ತು ಸಲ ಯೋಚಿಸ್ತಾರೆ.
ಹ್ಮ್. ಹ್ಮ್.
ಈಗಲೂ ಮೆನು ನೋಡ್ಬಿಟ್ಟು ರೇಟ್ ನೋಡ್ಬಿಟ್ಟು ತಿಂತಾರೆ, ಒಂದ್ಸತಿ ಮೆನು ನೋಡ್ತಾರೆ, ಇದಕ್ಕೆ ನೂರಾ, ಇದಕ್ಕೆ ಇನ್ನೂರಾ, ಈ ಬಟ್ಟೆಗೆ ಎಷ್ಟು ಕೊಟ್ಟೆ.
ಹ್ಮ್. ಹ್ಮ್. ಎಷ್ಟು ಅಂತ. ಹ್ಮ್. ಹ್ಮ್.
ನಾನು ಎಷ್ಟೋ ಸತಿ ನಾನು ತರಿಸಿದ್ದು ಆನ್ಲೈನಲ್ಲೆಲ್ಲ ಹೇಳೋದೇ ಇಲ್ಲ ರೇಟ್ ಏನು ಅಂತ.
ಹ್ಮ್. ಹ್ಮ್, ಹ್ಮ್.
ಈ he feels bad, ಏನಕ್ಕೆ ಅಷ್ಟ್ರದ್ದು ಹಾಕಬೇಕು, ಏನಕ್ಕೆ ಮಾಡಬೇಕು ಅಂತ.
ಹ್ಮ್. ಹ್ಮ್.
ಈ ಇದೇ ಇನ್ಸಿಡೆಂಟು ಅಪ್ಪು ಸರ್ ಹೇಳೋರು.
ಹ್ಮ್.
ಒಂದ್ಸತಿ ವಿಂಡ್ಸರ್ ಮ್ಯಾನರ್ಗೆ ನಮ್ಮನ್ನ ಊಟಕ್ಕೆ ಕರ್ಕೊಂಡು ಹೋಗಿದ್ರು ದಕ್ಷಿಣ್ಗೆ.
ಹ್ಮ್. ಹ್ಮ್.
ಅಲ್ಲಿ ಊಟ ಮಾಡ್ತಿರ್ಬೇಕಾದ್ರೆ ಒಂದ್ಸತಿ ಅಪ್ಪಾಜಿನೂ ಕರ್ಕೊಂಬಂದಿದ್ದೆ ಸಂತೋಷ್.
ಹ್ಮ್.
ಆ ಬಿಲ್ ಸುಳ್ಳು ಹೇಳೋಕೆ ಎಷ್ಟು ಒದ್ದಾಡಿದ್ದೀನಿ ಅಂದರೆ, ಅವ್ರನ್ನೆಲ್ಲ ಸೆಟ್ ಮಾಡಿಟ್ಟಿದ್ದೆ.
ಹ್ಮ್. ಹ್ಮ್.
ಅಪ್ಪಾಜಿ ಕೇಳಿದ್ರೆ ಈ ರೇಟ್ ಹೇಳಬೇಕು ನೀವು ಅಂತ.
ಹ್ಮ್, ಹ್ಮ್.
ಯಾಕಂದ್ರೆ ಅವ್ರೊಂದು ಅದು ಒರಿಜಿನಲ್ ರೇಟ್ ಹೇಳ್ಬಿಟ್ರೆ, ಅಯ್ಯೋ ಈ ದುಡ್ಡಲ್ಲಿ ನಮ್ಮ ಊರೆಲ್ಲ ಊಟ ಮಾಡೋದಲ್ಲಪ್ಪ ಅಂದ್ಬಿಡೋರು.
<laughs>
ಆಮೇಲೆ ಅವ್ರಿಗೆ ಎಷ್ಟೊಂದು ಶೂ ತಂದು ಕೊಡ್ತಿದ್ದೆ, ಯಾವುದು ರೇಟ್ ಹೇಳ್ತಿರ್ಲಿಲ್ಲ.
ಹ್ಮ್.
ಕೇಳಿದ್ರೆ ಇನ್ನೂರು ರೂಪಾಯಿ ಅಂತಿದ್ದೆ. ಏನಪ್ಪ ಏನ್ಕಂದ ಇನ್ನೂರು ರೂಪಾಯಿಗೆ ಇಷ್ಟೊಳ್ಳೆ ಶೂ ಬಂದಿದೆಯಾ ಅಂತ.
ಹ್ಮ್.
ಹೌದು ಅಂತಿದ್ದೆ ನಾನು.
ಹ್ಮ್.
ಯಾಕಂದರೆ ಅವರು ಆ ವ್ಯಾಲ್ಯೂ ಫಾರ್ ಮನಿ, ಅದು ಎಲ್ಲ ತಂದೆಯರಲ್ಲೂ ಇರುತ್ತೆ ಆ ವ್ಯಾಲ್ಯೂ
ಹ್ಮ್.
ನಿಜ.
ಫಾರ್ ಮನಿ.
ಹ್ಮ್.
ಒಂದೊಂದು ಅಂದರೆ ನಾವು ಖರ್ಚು ಮಾಡುವಾಗಲೂ ಅವ್ರಿಗೆ ಸಿಟ್ಟಿರುತ್ತೆ, ನಮಗೆ ನಮ್ಮ ದುಡ್ಡು ತಾನೇ ನಾವು ಖರ್ಚು ಮಾಡೋಕ್ಕೇನು ಅನಿಸುತ್ತೆ.
ಹ್ಮ್.
ಬಟ್ ಅದನ್ನು ದುಡಿಯೋಕೆ ಎಷ್ಟು ಕಷ್ಟಪಟ್ಟಿರ್ತೀವಿ, ನಾಳೆ ಆ ಥರದೊಂದು ಸಂಕಷ್ಟದ ಪರಿಸ್ಥಿತಿ ಮಕ್ಳಿಗೆ ಬರಬಾರ್ದು ಅಂತ ಅವ್ರು ಹಂಗೆ ಒದ್ದಾಡೋದು, ಅದು
ಓಕೆ.
ನೀವು ದುಡ್ಡು ದುಡ್ಡಿನ ವಿಷಯ ಹೇಳ್ದಾಗಲೂ ಸರ್ ನನಗೂ ಜ್ಞಾಪಕ ಬಂದಿದ್ದೇನೆಂದರೆ,
ನಮ್ಗೆ ಅರ್ಥ ಆಗಲ್ಲ.
ಹ್ಮ್.
ಇವಾಗ ಯಾವಾಗಲೂ ನೀವು ಹೇಳ್ದಂಗೆ ದುಡ್ಡು ಬೇಕಂದರೆ ಕೇಳೋದೇ ಫಸ್ಟ್ ಅಮ್ಮನ್ನ.
ಹ್ಮ್.
ಅವ್ರು ಹೇಳೋರು ಇಲ್ಲ ಅಪ್ಪನ ಕೇಳೋ, ಅಯ್ಯೋ ನಾನಂತೂ ಕೇಳಲ್ಲ, ಕೇಳೋ ಅಂದ್ರೆ ಅಮ್ಮ ಅಂದರೆ ಕೊಟ್ಬಿಡೋರು, ಕೊಟ್ಬಿಟ್ಟು ಮತ್ತೆ ಕೇಳ್ತಿರ್ಲಿಲ್ಲ.
ಹ್ಮ್. ಹ್ಮ್.
ಅಮ್ಮ ಅಂದರೆ ಪ್ರೀತಿ ಜಾಸ್ತಿ. ಬಟ್ ಅದೇ ತಂದೆ ಏನಂದರೆ ಕೆಲವು ಸತಿ ಈಸ್ಕೊಂಡಿದ್ದೆ ತಂದೆ, ಬಟ್ ಅವ್ರಂದರೆ ಲೆಕ್ಕ ಕೊಡಬೇಕು, ಎಷ್ಟಾಯಿತು, ಇದಕ್ಕೆ ಏನು ಖರ್ಚಾಯಿತು, ಏನಕ್ಕೆ ಖರ್ಚು ಮಾಡಿದೆ
ಹೌದು,
ಹ್ಮ್.
ಅಂದರೆ ದುಡ್ಡು ಕಮ್ಮಿ ಜಾಸ್ತಿ ಅಂತಲ್ಲ, ಬಟ್ ಅವ್ರದ್ದೇನಂದರೆ ಅವ್ರ ಜವಾಬ್ದಾರಿ, ಆ ಜವಾಬ್ದಾರಿ ನಮಗೂ ಬರಲಿ, ದುಡ್ಡಿನ ಬೆಲೆ ಗೊತ್ತಾಗಲಿ ಅಂತ.
ಹ್ಮ್. ಹ್ಮ್.
ಇಲ್ಲ ಅದು ನಿಜ ನೀವು ಹೇಳಿದ್ದು, ಫಾದರ್ಸ್ಗೆ ಇರುತ್ತೆ ಅದು ಭಾಳ.
ಹ್ಮ್, ಹ್ಮ್.
ಮೊನ್ನೆ ಒಂದು ಇನ್ಸಿಡೆಂಟ್ ಆಯ್ತು, ನಾವೆಲ್ಲ ಹೊರಡ್ತಿದ್ವಿ ಬಸವನಗುಡಿ ಕಡೆ.
ಹ್ಮ್.
ನಮ್ಮ ತಂದೆ ಹೇಳಿದ್ರು ಲೇಟ್ ಆಗೋಯ್ತು, ನಾನು ಇಳ್ಕೊಂಬಿಡ್ತೀನಿ, ನೀವು ಹೋಗ್ಬಿಟ್ಟು ಬನ್ನಿ ಅಂತ ನಮ್ಮ ಮನೆ ಹತ್ರ ಇಳ್ಕೊಂಡ್ರು.
ಹ್ಮ್. ಹ್ಮ್.
ಸೊ ನಾನು ಇಲ್ಲೇ ಆಟೋ ಇದೆ ಹೋಗ್ತೀನಿ ಅಂತ.
ಹ್ಮ್.
ನಾನು ಏನು ಮಾಡಿದೆ, ಹೊರಟ್ವಿ ನಾವು ಎಂಟು ಮುಕ್ಕಾಲು ಆಗೋಯ್ತು ಅಂತ ಮತ್ತೆ ಯೂ ಟರ್ನ್ ಹಾಕೊಂಡು ಮನೆಗೆ ಹೋದೆ ನಾನು.
ಹ್ಮ್.
ಮನೆಗೆ ಹೋದರು ಇವರು ಇಲ್ಲ, ಎಲ್ಲಿ ಅಂತ ನೋಡಿದೆ ಒಂದು ಹತ್ತು ನಿಮಿಷ ಆದಮೇಲೆ ಬಂದರು.
ಹ್ಮ್. ಹ್ಮ್.
ಏನಕ್ಕೆ ನಡ್ಕೊಂಬಂದ್ಬಿಟ್ಟಿದ್ದಾರೆ.
ನಡ್ಕೊಂಡು ಬಂದಿರ್ತಾರೆ.
ಯಾಕೆ ಅಂದರೆ ಅವ್ನು ಆಟೋದವನು ಇನ್ನೂರು ರೂಪಾಯಿ ಕೇಳಿದ್ನಂತೆ.
ಅಯ್ಯೋ
ಏನು ಒಂದೂವರೆ ಕಿಲೋಮೀಟ್ರಿಗೆ ಇನ್ನೂರು ರೂಪಾಯಿ ಕೊಡ್ಬೇಕಾದ್ರೆ ನಾನು ಕೊಡಲ್ಲ, ನಂಗೆ ಅದು ವ್ಯಾಲ್ಯೂ ಅನಿಸಿಲ್ಲ ಅಂದರು.
ಹಾ.
ಅಪ್ಪ,
ಈಗಲೂ ಅಂದರೆ ಆ ಒಂದು ಕ್ಯಾಲ್ಕುಲೇಷನ್ಸೇ ನಮ್ಮ ಕಷ್ಟಗಳು.
ಯಾಕೆ ಹೇಳಿ ಸರ್, ಬಡತನ, ಕಷ್ಟ. ಇವಾಗ ನಾವುಗಳು ಅಷ್ಟೇ ಏನೋ ಮಾಡುವಾಗ ಈಗ ಇನ್ನೂರು ರೂಪಾಯಿ ಕೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಕೊಡಕ್ ಬಂದ್ರೆ ನಾವು ಬಂದ ಹಾದಿ ನೆನಪಾಗ್ಬಿಡುತ್ತೆ ನಮ್ಗೆ.
ಆಮೇಲೆ ಈಗಲೂ ನೋಡಿ, ಈಗ ಎಷ್ಟೇ ನಾವು ದುಡಿದ್ರೂ ಒಂದು ಮಿಡಲ್ ಕ್ಲಾಸ್ ಬುದ್ಧಿ ಹೆಂಗಿರುತ್ತೆ ಅಂದರೆ, ಏನೇ ಫಸ್ಟ್ ಆರ್ಡ್ರ್ ಮಾಡಿದ್ರು ಬಟ್ಟೆ ಗಿಟ್ಟೆ ತಗೊಳಕ್ಕೆ ಹೋದ್ರು ಫಸ್ಟ್ ಬಟ್ಟೆ ನೋಡಿದ್ಮೇಲೆ ಫಸ್ಟ್ ನೋಡೋರು ಟ್ಯಾಗು.
ಹ್ಮ್. ಹಾ ಸರ್. ಹಾ.
ಹೌದು,
ಅದೊಂದು ಕೆಟ್ಟ ಬುದ್ಧಿ ರೀ, ಅದು ಹೋಗೋದೇ ಇಲ್ಲ.
ಕರೆಕ್ಟ್, ಹೌದು.
ಆಮೇಲೆ ಒಂದು ಎವ್ಯಾಲ್ಯೂಯೇಷನು, ಆ ಮಿಂತ್ರಾಲೋ ಎಲ್ಲನ ಆ ಬ್ಯಾಗಾಗ ಹಾಕೊಂಬಿಡೋದು, ಎರಡು ದಿನ ಬಿಟ್ಬಿಡೋದು, ಮತ್ತೆ ಓಪನ್ ಮಾಡೋದು, ಇದು ಓಕೆನಾ, ತಗೋಬೋದಾ, ವರ್ತಾ, ಏನಾರ ಕೂಪನ್ಸ್ ಇದೆಯಾ.
ಹಾ. ಹ್ಮ್.
That is how the mind set of middle class works. ಅದು ಎಷ್ಟು ಮಜಾ ನೋಡಿ ಅದು, ಅಲ್ವಾ?
ಹೌದು ಸರ್, ನಿಜ ಸರ್. ಹೌದೌದು, ನಮ್ಗೆ ರಿಲೇಟ್ ಆಗ್ತಿದೆ.
<laughs>
ನಿಮ್ಮ Zee Kannada News ಚಾನೆಲ್ ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.